ಇವತ್ತು ನನ್ನ ಪತ್ರಿಕಾಗೋಷ್ಠಿಯ ಉದ್ದೇಶ ಆಳಂದದಲ್ಲಿ ನಡೆದಂತಹ ಓಟ್ ಚೋರಿ ಪ್ರಕರಣ ರಾಹುಲ್ ಗಾಂಧಿಯವರು ದೆಹಲಿಯಲ್ಲಿ ನಮ್ಮನ್ನು ಕರೆಸಿ ಮಾಧ್ಯಮಗೋಷ್ಠಿಯನ್ನು ಮಾಡಿ ಬಹಳ ಗೌರವವಾಗಿ ಸಂಪೂರ್ಣ ಅದರ ಎಲ್ಲ ವಿಷಯಗಳನ್ನು ಬಿಚ್ಚಿಟ್ಟಿದ್ದಾರೆ. ಸೊ ನಮ್ಮ ಕರ್ನಾಟಕ ಸರ್ಕಾರ ಎಸ್ ಐ ಟಿ ಮಾಡಿ ತನಿಖೆ ನಡೀತಾ ಇದೆ. ತನಿಖೆ ಆದಷ್ಟು ಬೇಗನೆ ಮುಗಿಬೇಕು ಅಂತ ನಮ್ಮದು ಅಪೇಕ್ಷೆ ಇದೆ. ಸತ್ಯ ಹೊರಗೆ ಬರಬೇಕು ಅಂದರೆ ಅವ್ರು ಮಾಡಬೇಕು ಅಂತ ನಾನು ವಿನಂತಿ ಮಾಡ್ಕೋತೇನೆ. ಎರಡು ನೂರ ಇಪ್ಪತ್ತೇಳು ಬುದ್ಧಿಜೀವಿಗಳು, ನಿವೃತ್ತ ನ್ಯಾಯಮೂರ್ತಿಗಳು ಮತ್ತು ಎಮಿನೆಂಟ್ ಪರ್ಸನಾಲಿಟಿ, ಪ್ರತಿಭಾವಂತ ಜನರು ರಾಹುಲ್ ಗಾಂಧಿಗೆ ಒಂದು ಪತ್ರ ಬರೆದಿದ್ದಾರೆ. ರಾಹುಲ್ ಗಾಂಧಿಗೆ ಪತ್ರ ಬರೆದು, ನೀವು ಈ ಥರ ಚುನಾವಣೆ ಆಯೋಗದ ಮೇಲೆ ಆರೋಪ ಮಾಡೋದು ಸರಿಯಲ್ಲ, ಅದು ಸಂವಿಧಾನದ ಸ್ವತಂತ್ರ ಹುದ್ದೆ, ಅದು ನೀವು ಇದು ಮಾಡಿದ್ದು ಸರಿಯಿಲ್ಲ ಅನ್ನುವಂಥ ಮಾತನ್ನ ಶ್ರೀಮಾನ್ ಜಸ್ಟಿಸ್ ಜಿಂಗ್ರಾಮ್ ಕುಮಾರ್, ನಿರ್ಮಲ್ ಕುಮಾರ್, ನಿರ್ಮಲ್ ಕೌರ್ ಇವರು ಕೆಲವರೆಲ್ಲ ಎರಡುನೂರ ಇಪ್ಪತ್ತೇಳು ಜನ ರಾಹುಲ್ ಗಾಂಧಿಗೆ ಪತ್ರ ಬರೆದಿದ್ದಾರೆ. ನನಗೆ ಆಶ್ಚರ್ಯ ಆಗ್ತದೆ, ಇಂಥ ನಿವೃತ್ತ
ನ್ಯಾಯಮೂರ್ತಿಗಳು
ತನಿಖೆ
ಅಂತ
ನಡೆದಿರುವಾಗ ತನಿಖೆ ನಡೆದಿರುವಾಗ
ಈ ತರ ಒಂದು ನಿರ್ಣಯ
ನಿರ್ಣಯ ಕೊಡೋದು ಸರಿಯಲ್ಲ. ತನಿಖೆ ಮುಗಿದ ಮೇಲೆ ನೀವು
ಮಾತಾಡಬೇಕಾಗಿತ್ತು.
ತನಿಖೆ ಸಮಯದಲ್ಲಿ ಈ ಥರ ಒಂದು ಅಭಿಪ್ರಾಯ ಕೊಡೋದು ಸರಿಯಲ್ಲ ಅಂತ ಹೇಳಿ ನಾನು ಅವರಿಗೆ ಕಾಗದ ಬರೀತಾ ಇದ್ದೀನಿ.
ಈ ತರ ಒಂದು
ಎರಡು ನೂರ ಇಪ್ಪತ್ತೇಳು ಜನ ನೀವೇನು ಪತ್ರ ಬರೆದಿದ್ದೀರಲ್ಲ, ಅದರ ಸತ್ಯಾಸತ್ಯವನ್ನು ಅರ್ಕೊಳ್ಳೋದಕ್ಕೆ ನೀವು ಆಳಂದ
ರಾಹುಲ್ ಗಾಂಧಿಗೆ ಬರ್ರಿ.
ಆಳಂದದ ಒಂದೇ ಉದಾಹರಣೆ ನಿಮಗೆ ನಾನು ತಿಳಿಸಿ ಹೇಳ್ತೇನೆ ಮತ್ತು ಅದನ್ನು ಸಾಬೀತುಪಡಿಸ್ತೇನೆ. ಯಾವ ಥರ ಈ ಚುನಾವಣೆಯಲ್ಲಿ ವೋಟ್
ಪ್ರಕರಣ
ನಡೀಲಿಕ್ಕೆ ಪ್ರಯತ್ನ ಮಾಡಿದ್ರು ಅನ್ನೋದನ್ನು ನೀವು ಆಳಂದದಲ್ಲಿ ಬಂದು ನೋಡಬೇಕು. ನಿಮಗೆ ನಾನು ಆಮಂತ್ರಣ ಕೊಡ್ತಾ ಇದ್ದೇನೆ ಒಂದು ಇನ್ನೂರ ಇಪ್ಪತ್ತೈದು ದಿನಕ್ಕೆ. ನಿಮಗೆ ಎಲ್ಲ ಸವಲತ್ತುಗಳನ್ನು ಮಾಡಿಕೊಡ್ತೇನೆ, ಉಳ್ಕೊಳ್ಳೋಕ್ಕೆ, ನಿಮಗೆ ಊಟಕ್ಕೆ, ನಿಮ್ಮ ಟ್ರಾನ್ಸ್ಪೋರ್ಟ್ ಖರ್ಚನ್ನು ಕೂಡ ಕೊಡ್ತೀನಿ. ನೀವು ಡೆಲ್ಲಿಯಿಂದ ಬರ್ತಿರೋ, ಕಲ್ಕತ್ತಾಲಿಂದ ಬರ್ತಿರೋ, ಮುಂಬೈಲಿಂದ ಬರ್ತಿರೋ, ನಿಮ್ಮೆಲ್ಲರಿಗೂ ಕೂಡ ನಾನು ಹೋಗಿ ಬರುವ ವೆಚ್ಚನ ಕೂಡ ಕೊಡ್ತೀನಿ. ನೀವು ಆಳಂದ ಬರ್ರಿ. ಆಳಂದದಲ್ಲಿ ಬಂದು ನೋಡಿದ್ಮೇಲೆ ನಿಮಗೆ ಗೊತ್ತಾಗ್ತದೆ ಯಾವ ಥರ ಓಟ್ ಚೋರಿ ಪ್ರಕರಣ ಆಳಂದಲ್ಲಿ ಅಟೆಂಪ್ಟ್ ಆಗಿತ್ತು, ನಡೆದಿತ್ತು. ಇನ್ನೊಂದು ಅವರು ಅರ್ಥ ಮಾಡ್ಕೋಬೇಕಾಗಿತ್ತು, ಯಾರು ಈ ಎರಡು ನೂರ ಇಪ್ಪತ್ತೈದು ದಿನ ಕಂಪ್ಲೇಂಟು ನನ್ನ ಕಂಪ್ಲೇಂಟ್ ಮೇಲೆ ಎಫ್ I R ಆಗಿಲ್ಲ, ಅವತ್ತಿನ ಚುನಾವಣೆ ಅಧಿಕಾರಿ ಕೊಟ್ಟಂತ ಕಂಪ್ಲೇಂಟ್ ಮೇಲೆ ಎಫ್ I R ಆಗಿದೆ. ಇದನ್ನು ಬಹಳ ಜನ ಮಾತಾಡ್ತಾ ಇಲ್ಲ, ಗೊತ್ತೂ ಇಲ್ಲ. ನಾನು ಈ ತರ ನಡೀತಾ ಇದೆ ಅನ್ನುವಂಥ ಪತ್ರವನ್ನ ಬರೆದು ರಾಜ್ಯ ಚುನಾವಣಾಧಿಕಾರಿಗಳಿಗೆ ಕೊಟ್ಟು ಮತ್ತು ಇಲ್ಲಿ ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ ಕೊಟ್ಟು ನಾನು ಅದನ್ನು ತಡಿಬೇಕು ಅಂತ ಹೇಳಿ ವಿನಂತಿ ಮಾಡೋದು ನಿಜ. ಆದರೆ ನನ್ನ ಅರ್ಜಿ ಆಧಾರದ ಮೇಲೆ ಅಂದಿನ ನಮ್ಮ ಚುನಾವಣಾಧಿಕಾರಿ ಇದನ್ನ ವೆರಿಫೈ ಮಾಡಿ ಪರಿಶೀಲಿಸಿ ಅದರಲ್ಲಿ ಅವರಿಗೆ ಫೋರ್ಜರಿ ನಡೆದಿದೆ ಅಂತ ಹೇಳಿ ಮನವರಿಕೆ ಆದಮೇಲೆ ಅವರು ಸ್ವಂತ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟ ಮೇಲೆ ಅದು ಎಫ್ I R ಆಗಿದೆ. ಎಫ್ I R ಆಗಿಲ್ಲ. ಬಹಳ ಜನ ತಪ್ಪು ಕಲ್ಪನೆ ಇದೆ, ನನ್ನ ಕಂಪ್ಲೇಂಟ್ ಮೇಲೆ ಎಫ್ I R ಆಗಿಲ್ಲ, ನನ್ನ ಕಂಪ್ಲೇಂಟ್ ಮೇಲೆ ಎಫ್ I R ಆಗಿಲ್ಲ. ನಾನು ಅವ್ರ ಗಮನಕ್ಕೆ ತಂದು ಪತ್ರ ಬರೆದದ್ದು ನಿಜ, ಈ ತಡೆ ಹಿಡಿಬೇಕು ಅಂತ ಹೇಳಿ ತಡೆನೂ ಹಿಡಿದ್ರು. ಆದರೆ ಅದನ್ನ ಪರಿಶೀಲಿಸಿದಾಗ ಸುಮಾರು ಎಂಬತ್ತಕ್ಕಿಂತ ಜಾಸ್ತಿ ಬೋಗಸ್ಸು ಈ ಮೆಸೇಜ್ಗಳು ಡಿಲೀಷನ್ಗೆ ಹಾಕಿದ್ದಾರೆ ಅನ್ನುವಂಥ ಮನವರಿಕೆ ಆದಮೇಲೆ ಅವರೇ ಪೊಲೀಸರಿಗೆ ಪತ್ರ ಬರೆದ ಮೇಲೆ ಎಫ್ I R ಆಗಿದೆ, ಕೇಸ್ ರಿಜಿಸ್ಟ್ರೇಷನ್ ಆಗಿದೆ, ಇವತ್ತು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಹಾಗಾಗಿ ಇವತ್ತೇನು ವೋಟ್ ಚೋರಿ ಪ್ರಕರಣ ನಡೆದಿಲ್ಲ ಅನ್ನುವಂಥ ಮಾತನ್ನ ಈ ಬುದ್ಧಿಜೀವಿಗಳು ಹೇಳ್ತಾ ಇದ್ದಾರೆ. ಅದು ಸರಿ ಇಲ್ಲ. ನೀವೆಲ್ಲ ಬಂದು ಆಳಂದಕ್ಕೆ ಬಂದು ನೀವು ನೋಡಬೇಕು ಅಂತ ಹೇಳಿ ಅವರಿಗೆ ಆಹ್ವಾನವನ್ನು ಕೊಡ್ತಾ ಇದ್ದೀನಿ. ಪತ್ರಿಕಾಗೋಷ್ಠಿ ಉದ್ದೇಶ ಇಷ್ಟೇ. ಇದಾದ ಇನ್ನು ಅನೇಕ ಕಡೆ ಹರಿಯಾಣದಲ್ಲಿ ನಡೀತು, ಮಹಾರಾಷ್ಟ್ರದಲ್ಲಿ.
ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಥರ ಇದೆ. ಸೊ ಇದ್ರ ಬಗ್ಗೆ ರಾಹುಲ್ ಗಾಂಧಿ ಅವರು ಈ ಒಂದು ಜನಾಂದೋಲನವನ್ನೇ ಕಟ್ಟಿ ಇಡೀ ದೇಶದಾದ್ಯಂತ ವೋಟ್ ಚೋರಿ ಪ್ರಕರಣದ ಬಗ್ಗೆ ಬಯಲು ಮಾಡ್ತಾ ಇದ್ದಾರೆ. ಮತ್ತು ಬರುವ ಹದಿನಾಲ್ಕನೇ ತಾರೀಕು ದಿವಸ ದೆಹಲಿ ರಾಮಲೀಲಾ ಮೈದಾನದಲ್ಲಿ ಒಂದು ದೊಡ್ಡ ಜನಾಂದೋಲನ ಸಭೆಯನ್ನು ಕೂಡ ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಾನು ಎಲ್ಲ ಗೌರವಾನ್ವಿತ ನ್ಯಾಯಮೂರ್ತಿಗಳಿಗೆ ಮತ್ತು ಬುದ್ಧಿಜೀವಿಗಳಿಗೆ ನಾನು ವಿನಂತಿ ಮಾಡ್ಕೋತೀನಿ, ದಯಮಾಡಿ ತಾವು ಆಳಂದಕ್ಕೆ ಬರಬೇಕು, ಬಂದು ನೋಡಬೇಕು ಯಾವ ಥರ ನಡೀತು, ಯಾವ ಥರ ಇದನ್ನು ಮತದಾರರಿಗೆ ಡಿಲೀಷನ್ ಮಾಡೋಕ್ಕೆ ಬೋಗಸ್ ನಂಬರ್ ತಗೊಂಡು ಮಾಡಿ ಇವತ್ತು ಮೋಸ ಮಾಡ್ತಾ ಮಾಡಿದ್ದಾರೆ. ಆರುನೂರ ಹದಿನೆಂಟು ಜನ ಈ ಥರ ಮೆಸೇಜ್ಗಳು ಬಂದು ಆರು ಸಾವಿರದ ಆರು ಸಾವಿರದ ಹದಿನೆಂಟು ಜನ ಹದಿನೆಂಟು ಮೆಸೇಜ್ ಬಂದು
ಐದು ಸಾವಿರದ ಒಂಬೈನೂರ ತೊಂಬತ್ತು ಐದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಐದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು.
ಐದು ಸಾವಿರದ ಅದು ನೀವೆಲ್ಲ ಬರಬೇಕು ಅಂತೇಳಿ ತಮ್ಮ ಮೂಲಕ ನಾನು ಎಲ್ಲ ಬುದ್ಧಿಜೀವಿಗಳಿಗೆ ಆಹ್ವಾನ ಮಾಡ್ತಾ ಇದ್ದೀನಿ, ವಿನಂತಿ ವಿನಂತಿ ಮಾಡ್ತಾ ಇದ್ದೀನಿ.
ಸರ್, ಈಗ ಇಲ್ಲಿಂದು ಒಂದು
ಹಸ್ತಕ್ಷೇಪ ಮಾಡಬಾರ್ದು ಅಂತ ನಾನು ಅವ್ರನ್ನ ಕೇಳೋದಕ್ಕೂ ಇಲ್ಲ. ಪೇಪರಲ್ಲಿ ಓದಿದ್ದೀನಿ, ಯಾರೋ ವೆಸ್ಟ್ ಬೆಂಗಾಲಿಂದ ಒಬ್ಬರನ್ನ ಕರ್ಕೊಂಡ್ಬಂದರು, ದುಬೈಗೆ ಹೋಗಿದ್ದ ಅವನು ವಾಪಸ್ ಬಂದಿದ್ದಾನೆ. ಇಲ್ಲಿ ಕೂಡ ಈ ಎಂಥದ್ದು ಕಾಲ್ ಸೆಂಟರ್ ಮಾಡಿ ಕಾಲ್ ಸೆಂಟರ್ ಮಾಡಿ ಯಾರೋ ಗುತ್ತಿಗೆ ಹಿಡಿದಿದ್ರು, ಎಂಬತ್ತು ರೂಪಾಯಿಗೆ ಒಂದು ಓಟು ಡಿಲೀಟ್ ಮಾಡೋಕ್ಕೆ ಒಪ್ಪಂದ ಆಗಿತ್ತು. ಅದೆಲ್ಲ ಈಗ ಹೊರಗಡೆ ಬರ್ತಾ ಇದೆ. ಸೊ ಆದಷ್ಟು ಬೇಗನೆ ತನಿಖೆ ಆಗ್ಬೋದು ಅಂತ ನಾನು ಆಸೆ ಪಟ್ಟಿದ್ದೀನಿ.
ಸರ್ಕಾರಕ್ಕೆ ಏನಾದರೂ ಒತ್ತಡ ಹಾಕ್ತೀರಾ ಸರ್?
ಇಲ್ಲ ಇಲ್ಲ, ತನಿಖೆ ಆಯೋಗ ಎಸ್ ಐ ಟಿ ಮೇಲೆ ಒತ್ತಡ ಹಾಕಬೇಕಾಗಲ್ಲ.
ಜಲ್ದಿ ಮಾಡಿ, ಜಲ್ದಿ ರಿಪೋರ್ಟ್. ಅಲ್ಲ, ಸರ್ಕಾರದ ಮೇಲೆ ಬೇಗ ತನಿಖೆ ಮಾಡಿ.
ನಾನು ವಿನಂತಿ ಮಾಡ್ಕೊಂಡಿದ್ದೀನಿ ಸರ್ಕಾರಕ್ಕೆ, ಆದಷ್ಟು ಬೇಗನೆ ತನಿಖೆ ಮಾಡಿ ಮುಗಿಸಬೇಕು ಅಂತ ವಿನಂತಿ ಮಾಡ್ಕೊಂಡಿದ್ದೀನಿ.
ಹ್ಮ್.